ಸೋಮವಾರದಿಂದ ಉತ್ತಮ ಗುಣಮಟ್ಟದ ಐಎಸ್ಐ ಮಾರ್ಕ್ ಇರುವ ಫುಲ್ ಹೆಲ್ಮೆಟ್ ಅನ್ನ ಬೈಕ್ ಸವಾರರು ಧರಿಸಬೇಕು, ಇಲ್ಲದೇ ಇದ್ದರೆ ದಂಡ ವಿಧಿಸಲಾಗುವುದು ಎಂದು ಎಸ್ಪಿ ಉಮಾಪ್ರಶಾಂತ್ ಎಚ್ಚರಿಕೆ ನೀಡಿದ್ದಾರೆ. davanagere ಉತ್ತರ ಹಾಗೂ ದಕ್ಷಿಣ ಸಂಚಾರಿ ಪೊಲೀಸರು ಠಾಣೆಯ ಸಿಬ್ಬಂದಿಗಳು ಕಳೆದೊಂದು ವಾರದಿಂದ ಅರ್ಧ ಹೆಲ್ಮೆಟ್, ಪ್ಲಾಸ್ಟಿಕ್ ಹೆಲ್ಮೆಟ್, ಕಳಪೆ ಹೆಲ್ಮೆಟ್ ಹಾಕಿಕೊಂಡು ದ್ವಿಚಕ್ರ ವಾಹನ ಚಾಲನೆ ಮಾಡುವವರಿಗೆ ಜಾಗೃತಿ ಮೂಡಿಸಿದರಲ್ಲದೆ ಅರ್ಧ ಹೆಲ್ಮೆಟ್ಗಳನ್ನು ವಶಕ್ಕೆ ಪಡೆದು ಕಡ್ಡಾಯವಾಗಿ ಐಎಸ್ಐ ಮಾರ್ಕುಳ್ಳ ಗುಣಮಟ್ಟದ ಫುಲ್ ಹೆಲ್ಮೆಟ್ ಧರಿಸಬೇಕೆಂದು ತಿಳಿ ಹೇಳಿದ್ದರು. ಇದೀಗ ಎಸ್ಪಿ ಉಮಾಪ್ರಶಾಂತ್ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಫುಲ್ ಹೆಲ್ಮೆಟ್ ಧರಿಸಬೇಕು, ಇಲ್ಲದೇ ಇದ್ದರೆ ದಂಡ ವಿಧಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ಬಚ್ಚಿಟ್ಕೊಂಡ್ ಬಚ್ಚಿಟ್ಕೊಂಡೆ ಹೋಗ್ತಾರೆ. ಇಲ್ಲ, ಮ್ಯಾಕ್ಸಿಮಮ್. ಅಂದ್ರೆ ದಯವಿಟ್ಟು ಆಗೋದಿಲ್ಲ, ಅದು ಸುಮ್ಮನೆ ಹೋಗಿ. ಅಲ್ಲಿ SP ಮಾಡ್ದಾರ. ಏನಾಗಲ್ಲ. ಹೋಗಮ್ಮ ಅಂತ ಹೇಳ್ಬಾರ್ದು. ನಿಮಗೆ ಹೇಳಿಲ್ಲ, ಅವ್ನ ಆಟೋದನ್ನು ಹೋಗ್ರಿ ಅನ್ನ, ಅದಕ್ಕೆ ಹೋಗ್ರಿ ಅನ್ಬಾರ್ದು.
ಅದು ನೋಡಿ, ಅದು ಹೆಂಗೈತೆ, ಎಂತೆಂಥ ಜನ ಅದಾರ ನೋಡ್ರಿ.